ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ತುಂಬ ದಿನಗಳಾದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ರೆಗ್ಯುಲರಾಗಿ ಹಾಕೋಕ್ಕೆ ಸ್ವಲ್ಪ ಬ್ಯುಸಿ ಇದ್ದೆ, ಎಕ್ಸಾಮ್ ಅಂತ. ಹಾಗಾಗಿ ಇನ್ನು ಮುಂದೆ ರೆಗ್ಯುಲರ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ತುಂಬ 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 ಇಂಪಾರ್ಟೆಂಟು. ಹಾಗಾಗಿ ಇವತ್ತು ನನ್ನ ವ್ಲಾಗ್ಸ್ ಏನಂತಂದರೆ, ಕೊಪ್ಪಳ ಜಾತ್ರೆಗೆ ಅಂದರೆ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿ ಜಾತ್ರೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೂ ಟೈಮ್ಸ್ ಮಾಡಿದ್ದೀನಿ, ಬಟ್ ಅದು ಎಷ್ಟು ಸಾರಿ ಹೋದರೂ ಕೂಡ ಬೇಜಾರಾಗೋದಿಲ್ಲ, ಅಷ್ಟೇ ಚೆನ್ನಾಗಿದೆ ಆ ಜಾತ್ರೆ. ಇಲ್ಲಿ ಅಪ್ಪ ಅಮ್ಮ ಮತ್ತು ತಂಗಿ ಜೊತೆ ಒಂದು ಎರಡು ಸಲ ಮಾಡಿದ್ನಿ. ಇವಾಗ ನಮ್ಮ ಅತ್ತೆಯವರು, ನಮ್ಮ ಅವ್ರಗಿತ್ತಿ ಅಕ್ಕ ಮತ್ತು ನಮ್ಮ ನಾದಿನಿ ಇವ್ರ ಜೊತೆ ಒಂದು ಸಲ ಹೋಗ್ತಾ ಇದ್ದೀವಿ. ಅವರು ನಮ್ಮ ಮನೆಯವರು ಬಳ್ಳಾರಿ ಡಿಸ್ಟ್ರಿಕ್ಟ್ ಸಿರಿಗೆರೆ ನಮ್ಮೂರು, ಅಂದರೆ ಗಂಡನ ಮನೆ. ಅಲ್ಲಿಂದ ಬರ್ತಿದ್ದಾರೆ. ಕೊಪ್ಪಳ ಜಾತ್ರೆ ಹೇಗಿದೆ ಫ ನೋಡೋಕ್ಕೆ ಅಂತ ಅಷ್ಟು ಭಕ್ತಿ ಮತ್ತು ಅಷ್ಟು ಫೇಮಸ್ ಕೂಡ ಇದೆ ಈ ಕೊಪ್ಪಳ ಜಾತ್ರೆ. ಹಾಗಾಗಿ ಅವರು ಗಂಗಾವತಿಗೆ ಬಂದಿದ್ರು. ನಾವು ಇರೋದು ಗಂಗಾವತಿಲಿ ಇವಾಗ, ಅಲ್ಲಿಂದ ಬಂದಿದ್ದರು. ಮತ್ತು ನಮ್ಮ ನಾದಿನಿಯವರು ಸಿಂಧನೂರಿಂದ, ಅವ್ರದ್ದು ಊರದು, ಅವ್ರು ಅಲ್ಲಿಂದ, ಮತ್ತು ಇವರು ಸಿರಿಗೆರೆಯಿಂದ ಬಂದಿದ್ದರು ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆಯವರು. ಮತ್ತು ಇಲ್ಲಿಂದ ಅಷ್ಟರು ಕೊಪ್ಪಳಕ್ಕೆ ಹೋದ್ರಾಯಿತು ಅಂತ ಹೋಗ್ತಾ ಇದ್ದೀವಿ. ನಿಯರ್ಲಿ ಒಂದು ಗಂಗಾವತಿಯಿಂದ ಕೊಪ್ಪಳ ಒಂದು ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ ಆವ್ರೇಜ್ ಒಂದು ನಿಯರ್ಲಿ ಹೇಳಬೇಕು ಅಂತಂದರೆ. ಆ್ಯಂಡ್ ನಮ್ಮ ಗಂಗಾವತಿಯಿಂದ ಸಿರಿಗೆರೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ. ಅವರು ಪಾಪ ಅಲ್ಲಿಂದ ಬಂದಿದ್ದರು. ಹಾಗೆ ಅವರು ಒನ್ ಡೇ ಬ್ಯಾಕ್ ಬಂದಿದ್ದರು ಬಿಫೋರು. ಆಮೇಲೆ ಅಷ್ಟರು ಹೋಗ್ತಾ ಇದ್ದೀವಿ. ಇಲ್ಲಿ ಮಿಡಲಲ್ಲಿ ಈ ಕೊಪ್ಪಳದ ಗವಿಮಠದಲ್ಲಿ ಈ ಜಾತ್ರೆ ತುಂಬ ಅಂದರೆ ತುಂಬ ಫೇಮಸ್ ಆಗಿದೆ. ಇದಕ್ಕೆ ದಕ್ಷಿಣ ಭಾರತದ ಕುಂಭಮೇಳ ಅಂತಲೇ ಪ್ರಸಿದ್ಧವಾಗಿದೆ. ಇದು ಮೂರು ದಿನ ಇಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ನಾ ತೇರು ನಾಡಿದ್ದು ಇರುತ್ತೆ ಅಂದರೆ ಇವತ್ತಿಂದನೇ ಕಲ್ಚರಲ್ ಆ್ಯಕ್ಟಿವಿಟೀಸ್, ಕಲ್ಚರಲ್ ಪ್ರೋಗ್ರಾಮ್ಸು ಎಲ್ಲ ಅದು ಜಾತ್ರೆ ಒಳಗೊಂಡಿರುತ್ತೆ. ಅಲ್ಲಿ ಜಾತ್ರೆ, ಈ ಜಾತ್ರಾ ಮಹೋತ್ಸವದಲ್ಲಿ ಭಕ್ತಿ, ಜ್ಞಾನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವೆಲ್ಲದರ ಒಂದು ಸಂಗಮವಾಗಿದೆ. ರಥೋತ್ಸವದಲ್ಲಿ ಮತ್ತು ಸಂಗೀತ ಕಾರ್ಯಕ್ರಮಗಳು, ಹಾಸ್ಯ ಕಾರ್ಯಕ್ರಮಗಳು ಮತ್ತು ಗ ಗಣ್ಯ ವ್ಯಕ್ತಿಗಳನ್ನ ಆಹ್ವಾನಿಸುತ್ತಾರೆ ಪ್ರತಿ ವರ್ಷ. ಮತ್ತು ಅನೇಕ ಕಲಾವಿದರು ಅವರೆಲ್ಲ ಬಂದು ಇಲ್ಲಿ ತಮ್ಮ ಭಕ್ತಿಯ ಮೂಲಕ, ತಮ್ಮ ಕಲೆಯ ಮೂಲಕ ತಮ್ಮ ಭಕ್ತಿಯನ್ನು ತೋರಿಸ್ತಾರೆ. ಮತ್ತು ಆ ಪ್ರೋಗ್ರಾಮ್ಸ್ ನೋಡೋದಕ್ಕೆ ಅಂತಲೇ ಈ ಕೊಪ್ಪಳದ ಹತ್ತಿರ ಇರೋ ಹಳ್ಳಿಗಳು ಅಥವಾ ಸಿಟಿಯವರು, ಕೊಪ್ಪಳದವರು ಎಲ್ಲರೂ ಕೂಡ ಬಂದು ಆ ಪ್ರೋ ಪ್ರೋಗ್ರಾಮ್ಸು ಮತ್ತು ಕಾರ್ಯಕ್ರಮಗಳು ನೋಡಿ ತುಂಬ ಎಂಜಾಯ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು. ಆವಾಗಲೇ ಹೇಳಿದ್ದೆಲ್ಲ, ಇಲ್ಲಿ ನಮ್ಮ ಇದು ನಮ್ಮ ಮನೆ ಬರುತ್ತೆ ಆನ್ the way ಒಡ್ರಟ್ಟಿಲಿ. ಹಾಗಾಗಿ
ಅಲ್ಲಿ ಸ್ವಲ್ಪ ವಿಸಿಟ್ ಕೊಟ್ಟು ಹೋದರೆ ಆಯಿತು ಅಂತ ಮನೆಗೆ ಬಂದಿದ್ದು. ನಮ್ಮ ಪ್ಲ್ಯಾಂಟಿಗೆ ಮತ್ತು ಈ ಮನೆಗೆ ತುಂಬ ನಿಯರ್ ಆಗುತ್ತೆ. ಮತ್ತು ನಾವಿರೋ ಮನೆಗೆ ಪ್ಲ್ಯಾಂಟಿಗೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ ಒನ್ ವೇನೇ. ಹಾಗಾಗಿ ಆ ಪ್ಲ್ಯಾಂಟಿಗೆ ನಿಯರ್ ಇರೋ ಥರನೇ ಮನೆ ನೋಡಿದ್ವಿ ಇಲ್ಲಿ. ಇಲ್ಲಿ ನಮ್ಮ ಇದನ್ನು ಅವ್ರ ಹೆಂಡತಿ ಇರ್ತಾರೆ ಇಲ್ಲಿ. ಅಲ್ಲೇ ಒಂದು ಸ್ವಲ್ಪ ನೋಡ್ಕೊಂಡು ಹೋದರೂ ಆಯಿತು ಅಂತ ಬಂದ್ವಿ. ಎಲ್ಲರೂ
ಅಭಿನವ ಗವಿಶ್ರೀ ತುಂಬ ಸಾಮಾಜಿಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಇವರು ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಮತ್ತು ಪ್ರಸಾದ, ಇದಕ್ಕೆ ಎಂಟು ಕೋಟಿ ರೂಪಾಯಿ ವೆಚ್ಚದೊಳಗೆ ಇದನ್ನ ನಿರ್ಮಾಣ ಮಾಡಿದಲ್ಲ ಹಾಸ್ಟೆಲು, ವಸತಿ ನಿಲಯ ಸುಮಾರು ಎಂಟು ಕೋಟಿಯಷ್ಟು ಖರ್ಚು ಮಾಡಿ ಅದೊಂದು ಎಲ್ಲ ಬಡ ಮಕ್ಕಳಿಗೆ ಹೆಲ್ಪ್ ಆಗಲಿ, ಮತ್ತು ಹಳ್ಳಿಗಳಿಂದ ಗ್ರಾಮೀಣ ಭಾಗದಲ್ಲಿ ಎಜುಕೇಷನ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಇರೋದಿಲ್ಲ, ಒಂದು ವೇಳೆ ಇದ್ದರೂ ಕೂಡ ಸಾರಿಗೆ ವ್ಯವಸ್ಥೆ ಇರೋದಿಲ್ಲ, ಅಂಥ ಮಕ್ಕಳಿಗಾಗಿ ಒಂದು ವಸತಿ ನಿಲಯವನ್ನು ಸ್ಥಾಪನೆ ಮಾಡಿದ್ದಾರೆ. ಮತ್ತು ಬಿ ಎ ಬಿ ಎಡು ಮತ್ತು ಬಿ ಬಿ ಎಮ್ಮು ಆ ಕಾಲೇಜು ಕೂಡ ಅಲ್ಲಿ ಇದಾವು. ಮತ್ತು ವಸತಿ ಶಾಲೆ ಅಂದರೆ ಹಾಸ್ಟೆಲ್ ವಿತ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತಾರಲ್ಲ, ಅದನ್ನು C B S C syllabus ಇದೆ ಅಂತ. ಸಿ ಇಲ್ಲಿ ಮುಂಚೆ ಇಷ್ಟು ಜನರಿಗೆ ಕೈಗೆಟುಕೋ ಆ ಥರ ಇರಲಿಲ್ಲ ಎಜುಕೇಷನ್. ಎಲ್ಲರಿಗೆ ಅನುಕೂಲ ಆಗಲಿ, ಬಡ ಮಕ್ಕಳಿಗೆ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ, ಅದಕ್ಕೆಲ್ಲ ಅನುಕೂಲ ಆಗಲಿ ಅಂತ ವಸತಿ ನಿಲಯಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಬರೀ ಇದು ಎಜುಕೇಷ್ನಲ್ಲಿ ಅಷ್ಟೇ ಅಲ್ಲ, ಶೈಕ್ಷಣಿಕವಾಗಿ ಅಷ್ಟೇ ಅಲ್ಲ, ಸಾಮಾಜಿಕವಾಗಿ ತುಂಬ ಒಳ್ಳೆಯ ಕಾರ್ಯಗಳನ್ನು ಈ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಮಾಡಿದ್ದಾರೆ. ಈ ಹಿರೇಹಳ್ಳ ಪುನಶ್ಚೇತನ ಟ್ರಸ್ಟ್ ಸ್ಥಾಪನೆಯೊಂದಿಗೆ ಜಲದೀಕ್ಷಾ ಕಾರ್ಯಕ್ರಮ ಅಲ್ಲಿ ಇವರು ಸಹಾಯವನ್ನು ಮಾಡಿದ್ದಾರೆ. ಮತ್ತು ಇವರಿಗೆ ಜಲ ಋಷಿ ಎಂದೇ ಕರೆಯಲಾಗ್ತದೆ. ಇದು ಇಷ್ಟೇ ಅಲ್ಲದೆ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡು ಈ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಮತ್ತು ಇಷ್ಟೇ ಅಲ್ಲದೆ ತ್ರಿವಿಧ ದಾಸೋಹ ಅಲ್ಲದೆ ಮತ್ತು ವೃಕ್ಷ ದಾಸೋಹ ಕೂಡ ಪ್ರಾರಂಭ ಮಾಡಿದ್ದಾರೆ. ಉಚಿತವಾಗಿ ಶಿಕ್ಷಣ, ವಸತಿ, ಅಕ್ಷರ ಜ್ಞಾನ ಮತ್ತು ಈ ವೃಕ್ಷ ದಾಸೋಹ ಕೂಡ ತುಂಬ ಪರಿಣಾಮಕಾರಿಯಾಗಿ ಮಾಡಿದ್ದಾರೆ. ಕೊಪ್ಪಳ ಜಾತ್ರೆಗೆ ಒಂದು ಹೊಸ ಮೆರುಗನ್ನು ತಂದು ನೀಡಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಇವರಿಗೆ ನಡೆದಾಡುವ ದೇವರು ಅಂತ ಅಂದರೂ ತಪ್ಪಾಗೋದಿಲ್ಲ. ಅಷ್ಟೊಂದು ಈ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಸ್ವಾಮೀಜಿಯವರು. ನಾವು ಇವ್ರನ್ನ ನೋಡ್ತಾ ಇದ್ದೀವಿ. ಇವ್ರನ್ನ ಅಂದರೆ ನಮ್ಮದೇ ಒಂದು ಪೂರ್ವಜನ್ಮದ ಪುಣ್ಯ ಅಂತಲೇ ಅಂದ್ಕೋಬೇಕು. ಅಷ್ಟೊಂದು ಕೋವಿಡ್ ಟೈಮಲ್ಲಿ ಕೂಡ ತುಂಬ ಅಂದರೆ ತುಂಬ ಜನರಿಗೆ ಸಹಾಯ ಮಾಡಿದ್ದಾರೆ. ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿದ್ದಾರೆ. ಜಾ ಕೇವಲ ಜಾತ್ರೆ ಟೈಮಲ್ಲಿ ಅನ್ನದಾಸೋಹ ಇರುತ್ತೆ ಅನ್ನೋದು ತಪ್ಪು. ಈ ಗವಿಮಠದಲ್ಲಿ ದಿನಾಲೂ ಪ್ರಸಾದ ವ್ಯವಸ್ಥೆ ಇರುತ್ತೆ. ದಿನಾಲೂ ಹೋಗಿ ಮಾಡಿ ಬರ್ಬೋದು. ಮಠಕ್ಕೆ ಬಂದಂಥ ಭಕ್ತಾದಿಗಳು ಅಲ್ಲಿ ಪ್ರಸಾದವನ್ನು ಸವಿದು ಬರ್ಬೋದಾಗಿದೆ. ಅಲ್ಲಿ ಭೋಜನ ಶಾಲೆ ಅಂತ ಆ ಗವಿಮಠ ಗರ್ಭಗುಡಿ ಇದೆಯಲ್ಲ, ಅದು ದಾಟಿ ಬಂದಮೇಲೆ ಅದ್ರ ಮುಂದೆಯೇ ಇದೆ. ಆ ಕೆರೆ ಇದೆಯಲ್ಲ, ಅದ್ರ ಹತ್ರನೇ ಭೋಜನ ಶಾಲೆ ಇದೆ. ಅದಕ್ಕೆ ಮಹಾಪ್ರಸಾದ ನಿಲಯ ಅಂತ ಇದೆ. ಮೇ ಅದೇ ಎರಡು ಅಂತಸ್ತು ಅಂದರೆ ಮೇಲ್ಮಹಡಿ ಮತ್ತು ಕೆಳಮಹಡಿ ಇದೆ. ಅಲ್ಲಿ ಟೇಬಲ್ ವ್ಯವಸ್ಥೆ ಕೂಡ ಇದೆ. ನೆಲದ ಮೇಲೆ ಕುತ್ಕೊಂಡು ಊಟದ ವ್ಯವಸ್ಥೆ ಇಲ್ಲ, ಅಲ್ಲಿ ಟೇಬಲ್ ಹಾಕಿದ್ದಾರೆ, ಟೇಬಲ್ಸ್ ಹಾಕಿದ್ದಾರೆ. ಈ ಒಟ್ಟಿಗೆ ನಾಲ್ಕು ಸಾವಿರ ಜನ, ಅದಕ್ಕಿಂತ ಹೆಚ್ಚು ಭಕ್ತರು ಪ್ರಸಾದವನ್ನು ಸವಿಯಬಹುದಾಗಿದೆ. ಒಂದೇ ಟೈಮಲ್ಲಿ ಆ ಅಷ್ಟೊಂದು ದೊಡ್ಡದಾಗಿದೆ ಆ ಪ್ರಸಾದ ನಿಲಯ. ಸುಮಾರು ನಾಲ್ಕು ಸಾವಿರ ಅದಕ್ಕೂ ಹೆಚ್ಚು ಭಕ್ತಾದಿಗಳು ಅಥವಾ ಜನರು ಪ್ರಸಾದವನ್ನು ತಗೊಳ್ಬಹುದು. ತುಂಬ ಹೈಟೆಕ್ ಇದೆ. ಈ ಪ್ರಸಾದ ನಿಲಯದಲ್ಲಿ ಏನು ಇಲ್ಲಪ್ಪ ಇವತ್ತೇನು ಅಂದ್ರೂ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನ ಭಕ್ತಾದಿಗಳು ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ಅನ್ನ ಪ್ರಸಾದವನ್ನು ಪಡ್ಕೊಂಡು ಹೋಗ್ತಾರೆ, ತಗೊಳ್ತಾರೆ. ಸ್ವಲ್ಪ ಸೋಮವಾರ ಮತ್ತು ಅಮಾವಾಸ್ಯೆಗಳಲ್ಲಿ ನಾಲ್ಕರಿಂದ ಐದು ಸಾವಿರ ಜನರವರೆಗೂ ಇದು ಹೋಗುತ್ತೆ. ಅಮಾವಾಸ್ಯೆ ದಿನ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಭಕ್ತರು ಬಂದು ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ಇನ್ನು ಜಾತ್ರೆ ಟೈಮಲ್ಲಂತೂ ಐದರಿಂದ ಹತ್ತು ಲಕ್ಷ ಜನ ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ನಾವು ಜಾತ್ರೆಗೆ ಬಂದ್ವಿ, ಇಲ್ಲಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ತಿಲಕ ಇಡ್ತಾಯಿದ್ರು. ಹಾಗಾಗಿ ನಮ್ಮ ನಾದಿನಿ ಮಗಳು ಮತ್ತು ನನ್ನ ಮಗಳು, ನನ್ನಿಬ್ಬರು ಮಕ್ಕಳು ತಿಲಕವನ್ನು ಹಾಕಿಸ್ಕೊಳ್ತಿದ್ದಾರೆ ನೋಡಿ. ತುಂಬ ರಶ್ ಇತ್ತು. ನಾವು ವೀಕೆಂಡಲ್ಲಿ ಹೋಗಿದ್ವಲ್ಲ ಸಂಡೇ, ಹಾಗಾಗಿ ತುಂಬ ಅಂದರೆ ತುಂಬ ರಶ್ ಇತ್ತು. ಎಷ್ಟೊಂದು ಕ್ಯೂ ನಿಂತಿದ್ರು ಅಂದ್ರೆ ಜನ. ಮೇಂಟೆನೆನ್ಸ್ ಕೂಡ ತುಂಬ ಅಂದರೆ ತುಂಬ, ಇಷ್ಟು ಕ್ರೌಡ್ನ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾಯಿದ್ರು ಅಲ್ಲಿ ಸಿಬ್ಬಂದಿಗಳು, ಮಠದ ಸಿಬ್ಬಂದಿಗಳು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾವುದು ರಶ್ ಅಂತಲೇ ಅನ್ನಿಸ್ತಾ ಇಲ್ಲ, ಅಷ್ಟೊಂದು ವ್ಯವಸ್ಥಿತವಾಗಿ ಅರೇಂಜ್ಮೆಂಟ್ ಮಾಡಿದರು. ದೇವ್ರ ದರ್ಶನ ಮುಗಿಸ್ಕೊಂಡು ಹೋದ್ರಾಯ್ತು ಅಂತ ಹೋಗ್ತಾ ಇದ್ದೀವಿ ನೋಡಿ. ಇದು ರೈಟ್ ಸೈಡಲ್ಲಿ ಅದು ಪಾದರಕ್ಷೆ ಬಿಡೋಕೆ ಅಂತ ಮಾಡಿದರು. ಮತ್ತು ಆ ಕಡೆ ಸೈಡೆ ಕಾಯಿ ಕೂಡ ಸಿಗ್ತಾ ಇದ್ದಾವು. ಅಲ್ಲಿ ಹೋದ್ವಿ, ನೋಡಿ ತುಂಬ ರಶ್ ಇತ್ತು, ಬಿಸಿಲು ಬೇರೆ ತುಂಬ ಇತ್ತು. ನಾವು ಮಧ್ಯಾಹ್ನ ಟೈಮಲ್ಲಿ ಹೋಗಿಬಿಟ್ವಿ, ಸ್ವಲ್ಪ ಲೇಟ್ ಮಾಡಿ ಹೋಗಬೇಕಿತ್ತು. ಇಲ್ಲಾಂದರೆ ಸ್ವಲ್ಪ ಬೇಗ ಹೋಗಿದ್ದರೆ ಅಷ್ಟು ಸ್ಟ್ರೆಸ್ ಅಂತ ಅನ್ನಿಸ್ತಾ ಇರಲಿಲ್ಲ. ಮಕ್ಕಳು ಕಟ್ಕೊಂಡು ಹೋಗಿದ್ವಲ್ಲ. ತುಂಬ ರಶ್ ಇರೋದಕ್ಕೆ ಅಲ್ಲಿ ಮತ್ತು ಮೊಬೈಲೆಲ್ಲ ತೆಗಿಯೋಕ್ಕಾಗಲಿಲ್ಲ. ಹಾಗೆ ನೋಡಿ ಅಲ್ಲಿ ಕಾಣ್ತಾ ಇದ್ರಲ್ಲ, ಅದೆಲ್ಲ ಕ್ಯೂ ನಿಂತಿದ್ದಾರೆ. ರಶ್ ಇರೋದ್ರಿಂದ ನಮಗೆ ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಅಲ್ಲಿ ದೇವ್ರ ದರ್ಶನವೇ ಒಂದು ಎರಡು ತಾಸು ಆಯಿತು. ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಹೋದ್ರಾಯ್ತು ಅಂತ ಪ್ರಸಾದ ನಿಲಯಕ್ಕೆ ಬಂದು ಈ ಕಡೆ ಹೊರಗಡೆ ಮಾಡಿಸಿದ್ದಾರೆ. ಜಾತ್ರೆ ಟೈಮಲ್ಲಿ ಸಪ್ರೇಟ್ ಇರುತ್ತೆ. ಇಲ್ಲಿ ಒಂದು ಗ್ರೌಂಡಲ್ಲಿ ಅರೇಂಜ್ಮೆಂಟ್ ಮಾಡಿರ್ತಾರೆ ಪ್ರಸಾದಕ್ಕೆ ಅಂತ. ಹಾಗಾಗಿ ಪ್ರಸಾದ ತೊಗೊಳಕ್ಕೆ ಬಂದ್ವಿ. ತುಂಬ ಬಿಸಿಲು, ಆದರೂ ಕೂಡ ಇಷ್ಟು ಜನ ಬಂದಿದ್ದಾರೆ ಭಕ್ತರು ನಮ್ಮ ಥರನೇ. ಸ್ವಲ್ಪ ದೂರ ಇದೆ, ನಡ್ಕೊಂಡು ಹೋಗ್ಬೇಕು. ಅದು ಮಠದ ರೈಟ್ ಸೈಡಲ್ಲಿ ದರ್ಶನ ಮಾಡಿಕೊಂಡು ಆ ಕಡೆ ಪ್ರಸಾದ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾವು ಬಂದಿದ್ದಿಲ್ಲಿ.
ಹಾಂ, ಪ್ರಸಾದ ಎಲ್ಲ ಮಾಡ್ಕೊಂಡ್ಮೇಲೆ ಜಾತ್ರೆಗೆ ಹೋದ್ವಿ. ಅಲ್ಲಿ ನನ್ನ ಮಗಳು, ಅವ್ರು ನಮ್ಮ ಭಾವನವರು, ನಾವೆಲ್ಲರೂ ಒಟ್ಟಿಗೆ ಬಂದಿದ್ದು. ನಮ್ಮ ಅತ್ತೆಯವರು ಮತ್ತು ನಮ್ಮ ನಾದಿನಿ, ನಮ್ಮ ಭಾವನವ್ರ ಹೆಂಡ್ತಿ, ಈ ಥರ ಬಂದಿದ್ವಿ. ಕಾಟನ್ ಕ್ಯಾಂಡಿ ಕೇಳಿದರೆ ಹೆಂಗೆ ಆಟ ಆಡಿಸ್ತಿದ್ದಾರೆ ನೋಡಿ. ನನ್ನ ಮಗಳಿಗೆ ಅದು ಸ್ವಲ್ಪ ಸ್ವೀಟ್ ಇಷ್ಟ ಆಗೋದಿಲ್ಲ, ಇವಳು ದೊಡ್ಡ ಮಗಳೆಲ್ಲ ಎಂಜಾಯ್ ಮಾಡ್ತಾಳೆ. ಆಮೇಲೆ ಆಟ ಆಡ್ತೀವಿ ಅಂತಂದರು, ಇಲ್ಲೆಲ್ಲ ಆಟ ಆಡಿಸಿದ್ವಿ. ಆಗಲೇ ಇದು ತರ್ಡ್ ಟೈಮು ಆಟ ಆಡೋದು ನನ್ನ ದೊಡ್ಡ ಮಗಳು. ಆಮೇಲೆ ಸ್ವೀಟ್ ಕಾರ್ನೆಲ್ಲ ತಿಂದು ಆಗಲೇ ಸಾಯಂಕಾಲ ಆಗಿಬಿಟ್ಟಿತ್ತು. ನಾವು ಬೇರೆ ಗಂಗಾವತಿಗೆ ಹೋಗಬೇಕಿತ್ತು ಕೊಪ್ಪಳದಿಂದ. ಬೇಗನೆ ಹೋದ್ರಾಯ್ತಂತ. ಇನ್ನೂ ಜಾತ್ರೆ ಚೆನ್ನಾಗಿತ್ತು ಮತ್ತು ತುಂಬ ರಶ್ ಇತ್ತು. ಎಷ್ಟೋ ಮಕ್ಕಳು ಕಳ್ಕೊಂಡ್ಬಿಟ್ಟಿದ್ರು ಇಲ್ಲಿ. ಹಾಗಾಗಿ ನಾವು ಊರಿಗೆ ಹೋಗ್ತಾಯಿದ್ವಿ. ಮತ್ತು ಅಲ್ಲೇ ಸ್ನ್ಯಾಕ್ಸ್, ನಾವೆಲ್ಲ ದೊಡ್ಡವರು ಸ್ನ್ಯಾಕ್ಸ್ ತಿಂದ್ಕೊಂಡು ಪಾನಿಪುರಿ, ಗೋಬಿ ಅಂತ ಅದೆಲ್ಲ ತಿಂದ್ಕೊಂಡು ಊರಿಗೆ ಹೋದ್ವಿ. ದಾಸೋಹದ್ದು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ತುಂಬ ಚೆನ್ನಾಗಿತ್ತು ಊಟ ಪ್ರಸಾದ. ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್.